ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯವರ 2026ರ ವರ್ಷ ಭವಿಷ್ಯದ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕನ್ಯಾ ರಾಶಿಯವ್ರಿಗೆ ನಿಮ್ಮ ಚಾರ್ಟ್ನ ನೋಡಿದಾಗ ಸೊ ಈ ವರ್ಷ ತುಂಬ ಪೀಸ್ಫುಲ್ ಆಗಿರ್ತೀರ, ಅಂದರೆ ಶಾಂತಿಯುತವಾದ ವರ್ಷ ಆಗಿರುತ್ತೆ ರಾಹುವಿಂದ. ಮತ್ತು ನೆಗೆಟಿವ್ ಪೀಪಲ್ನಿಂದ ದೂರ ಆಗುವಂಥ ಟೈಮು, ಅವರಿಂದ ಏನು ಹೇಳ್ತೀವಿ, ಅವ್ರನ್ನ ಲೈಫಿಂದ ಹೊರಗಾಕೋ ಟೈಮ್ ಅಂತ ಹೇಳ್ತೀವಿ ನಾವು. ಸೊ ರಾಹು ಮತ್ತು ಶನಿ ಮತ್ತು ಕೇತು 12ನೇ ಮನೇಲಿದ್ದರೆ ವೆರಿ ಗುಡ್ ಇಯರ್ ಅಂತ ಹೇಳ್ತೀನಿ. ಈ ವರ್ಷ ನಿಮಗೆ ತುಂಬ ಚೆನ್ನಾಗಿರೋ ವರ್ಷ ಅಂತ ಹೇಳ್ತೀನಿ ನಾನು. ಎಜುಕೇಷನ್ ವೈಸ್ ಜನವರಿಯಿಂದ ಮಾರ್ಚ್ವರೆಗೂ ಅಡ್ಮಿಷನ್ಸ್, ನ್ಯೂ ಕೋರ್ಸ್ ಮಾಡ್ಬೋದು. ಸೊ ಹೊಸ ಚೇಂಜ್ ಜಾಬ್ ಮಾಡ್ಬೋದು. ಕಾಂಪಿಟೇಷನ್, ಗೌರ್ಮೆಂಟ್ ಜಾಬ್, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋರಿಗೆ ಒಳ್ಳೆ ವರ್ಷ, ಕೆಲಸ ತೊಗೊಳ್ಳುವಂಥ ವರ್ಷ, ಫಾರಿನ್ ಕಂಟ್ರಿಗೆ ಹೋಗಿ ಸೆಟ್ಲ್ ಆಗುವಂಥ ವರ್ಷ ಅಂತ ನಾನು ಹೇಳ್ತೀನಿ. 2 ಜೂನಿಂದ ನಿಮಗೆ ತುಂಬ ಇನ್ನೂ ಒಳ್ಳೆ ದಿನಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಲವ್ ಲೈಫಲ್ಲಿ ತುಂಬ ಸ್ಟ್ರಾಂಗ್ ಆಗಿರ್ತೀರ, ಹೊಸ ವ್ಯಕ್ತಿ ಲೈಫಲ್ಲಿ ಬರೋವಂಥ ಟೈಮ್. ಬಟ್ ಅಷ್ಟೇ ಕೇರ್ಫುಲ್ ಆಗಿರಿ. ಸಡನ್ನಾಗಿ ಅಚಾನಕ್ ಅಂತ ಹೇಳ್ತೀವಲ್ಲ, ಫೈಟ್ಸ್ ಆಗುವಂಥ ಟೈಮ್ ಫ್ಯಾಮ್ಲಿಯಲ್ಲಿ ಕೂಡ ಆಗ್ಬೋದು ಇದು. ಬಟ್ ಫ್ಯಾಮ್ಲಿಯಲ್ಲಿ ಜೂನ್ 5 ಆದಮೇಲೆ ಸೊ ಏನು ಹೇಳ್ತೀವಿ, ಒಗ್ಗಟ್ಟಿರುತ್ತೆ ತುಂಬ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಅಂತ ಹೇಳ್ತೀವಿ ನಾವು. ಗುರು ದೃಷ್ಟಿ is good ಅಂತ ಹೇಳ್ತೀನಿ. ನಿಮಗೇನಾದರೂ ಮಕ್ಕಳಿದ್ದರೆ ಅವ್ರು ಚೆನ್ನಾಗಿ ಓದ್ಬೋದು, ಗೋಲ್ಡ್ ಮೆಡಲ್, ಸಿಲ್ವರ್ ಮೆಡಲ್ ತೊಗೊಳ್ಬೋದು, ನೀವು ಗೋಲ್ಡ್ ಮೆಡಲಿಸ್ಟ್ ಆಗುವಂಥ ಟೈಮ್ ಅಂತ ಹೇಳ್ತೀವಿ. ರಾಹು ಆ್ಯಂಡ್ ಕೇತು ಇರೋದ್ರಿಂದ ಸ್ಪೋರ್ಟ್ಸ್ ಆಗಿರಲಿ, ಕೋರ್ಟ್ ಕೇಸ್ ಆಗಿರಲಿ, ಸೊ ಎಲ್ಲದಕ್ಕೂ ಗುಡ್ ಗುಡ್ ಟೈಮಿಂಗ್, ಬ್ಲೆಸ್ಸಿಂಗ್ಸ್ ಅಂತ ನಾನು ಹೇಳ್ತೀನಿ. ಬಿಸ್ನೆಸ್ ಆ್ಯಂಡ್ ಕೆರಿಯರಲ್ಲಿ ನೋಡಿ, ಜೂನ್ಗಿಂತಲೂ ಮುಂಚೆ ನಾನು ಹೇಳ್ತೀನಿ ಅಂದರೆ ಮೊದಲನೇ 6 ತಿಂಗಳು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ಬೋದು. ಏಪ್ರಿಲ್ ಆದಮೇಲೆ specially promotion, career growth, exports, imports, ಬಿಸ್ನೆಸ್ಗೆ, ನೆಟ್ವರ್ಕಿಂಗ್ಗೆ, social ಮೀಡಿಯಾಕ್ಕೆ, so bank balance ಚೆನ್ನಾಗಿ ಮಾಡ್ಕೊಳ್ಳುವಂಥ ಟೈಮ್ ಅಂತ ಹೇಳ್ಬೋದು. ಶನಿ ದೃಷ್ಟಿನೂ ಇರೋದ್ರಿಂದ ಸ್ವಲ್ಪ ಏನು ಹೇಳ್ತೀರಾ, ಹೊಸ ಮನೆ ಏನಾದರೂ ಕಟ್ತಾಯಿದ್ರೆ ಸ್ವಲ್ಪ ತೊಂದರೆಗಳಾಗ್ಬೋದು ಅಲ್ಲಿ. ಬಟ್ ಹೇಳ್ಕೊಳ್ಳೋ ಮಟ್ಟಕ್ಕೇನು ತೊಂದರೆಗಳಾಗಲ್ಲ. ಬಟ್ ಚಿಕ್ಕ ಪುಟ್ಟ ಏನು ಹೇಳ್ತಾರೆ ಡಿಸ್ಟರ್ಬೆನ್ಸ್, ಅಥವಾ ನೀವು ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟಿರ್ಬೋದು, ಅವ್ರು ನಿಮ್ಮ ಹಣನ ತೊಗೊಂಡ್ಬಿಟ್ಟು ಕೆಲಸ ಮಾಡದೇ ಇರ್ಬೋದು, ಕೆಲ್ಸಕ್ಕೆ ಬರದೇ ಇರ್ಬೋದು ನಿಮ್ಮ ವರ್ಕರ್ಸು. ಸೊ ಮೇ ಬಿ ನಿಮ್ಮ ಕಾಲ್ಗೆ, ಶನಿ is like legs ಅಂತ ಹೇಳ್ತೀವಿ, ನೀ ಪೇನ್ ಏನಾದರೂ ಸ್ಟಾರ್ಟ್ ಆಗ್ಬೋದು ನಿಮಗೆ. ಹೆಲ್ತ್ ಇಶ್ಯೂಸ್ ಅಂದರೆ ಪ್ರಾಣಾಯಾಮ ಮಾಡಿ, ವಾಕಿಂಗ್ ಮಾಡಿ ಅಂತ ಹೇಳ್ಬೋದು.
ಕೆಲವ್ರಿಗೆ ನಾವು ಏನು ಹೇಳ್ತೀವಿ ಅಂದರೆ ಹೇರ್ ಫಾಲ್ಸ್ ಆಗುವಂಥ ಟೈಮ್ ಅಂತ ಹೇಳ್ತೀವಿ. ಇದೂ ಇರುತ್ತಾ ಅಂತ ಕೇಳ್ಬೋದು. ಸ್ವಲ್ಪ ಕೂದಲು ಜಾಸ್ತಿ ಉದುರ್ಬೋದು. ಅದು ಇವಾಗ ಈ ವರ್ಷಕ್ಕೆ ಎಫೆಕ್ಟ್ಸ್ ಅಂತ ಹೇಳಲ್ಲ, ಹೋದ ವರ್ಷ ಕಳೆದ ವರ್ಷದ ಸ್ಟ್ರೆಸ್ಸು ಮತ್ತು ನೀವು ಏನು ಹೇಳ್ತೀರ ನಿಮ್ಮ ಡಯಟ್ರಿ, ನೀವು ತಿನ್ನೋ ಆಹಾರದ ಮೇಲೂ ಅದು ನಿರ್ಭರಿಸುತ್ತೆ ಅದು. ಸೊ ಮೇ ಬಿ ಪ್ರಾಬಬ್ಲಿ ಅಲ್ಲಿರೋದು ಇಲ್ಲಿ ಇಂಟರ್ಲಿಂಕ್ ಆಗ್ಬೋದು. ಆ ಹೆಲ್ತ್ ಇಶ್ಯೂಸ್ ಅಲ್ಲಿಂದ ಇಲ್ಲಿಗೆ ನೀವಾಗ ನೀವೇ ಕಂಟಿನ್ಯೂಯೇಷನ್ ಮಾಡ್ಕೊಳ್ಬಹುದು. ಸೊ ಹಾಗೆ ನೋಡೋಕ್ಕೋದ್ರೆ ಈ ವರ್ಷ ಏನು ಹೇಳ್ತೀವಿ, ನಿಮ್ಮ ಸ್ಪೆಷಲಿ ಕನ್ಯಾ ರಾಶಿಯವ್ರಿಗೆ 90% ಚೆನ್ನಾಗಿರೋ ವರ್ಷ ಅಂತ ಹೇಳ್ತೀನಿ ನಾನು. ಹಾಗಂತ ಹೇಳಿಬಿಟ್ಟು ನಾನೇನೂ ಕಷ್ಟಪಡಲ್ಲ, ಕೂತಲ್ಲೇ ಎಲ್ಲ ಬರಬೇಕು, ಕೂತಲ್ಲೇ ಆಫರ್ ಲೆಟ್ರ್ ಬರಬೇಕು, ಕೂತಲ್ಲೇ ಡೀಲ್ ಆಗಬೇಕು ಅಂದರೆ ಖಂಡಿತ ಆ ಥರ ಆಗಲ್ಲ. ಇನ್ ಕೇಸ್ ನೀವೇನಾದರೂ ಹಾರ್ಡ್ ವರ್ಕ್ ಮಾಡೋರೇ ಆಗಿದ್ದರೆ 90% ಖಂಡಿತವಾಗ್ಲೂ ನಿಮ್ಗೆ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ. ಸ್ಪೆಷಲಿ ರಿಲೇಷನ್ಶಿಪ್ಗೆ ತುಂಬ ಒಳ್ಳೆಯ ಟೈಮ್ ಅಂತ ಹೇಳ್ತೀವಿ. ಕನ್ಯಾ ರಾಶಿಯವರು ಒಂದು ನೀವು ಇಷ್ಟಪಡೋ ವ್ಯಕ್ತಿ ಬೇರೆಯವ್ರನ್ನ ಮದುವೆ ಆಗಿರ್ತಾರೆ, ಅಥವಾ ನೀವು ತುಂಬ ವರ್ಷಗಳಿಂದ ರಿಲೇಷನ್ಶಿಪ್ಪಲ್ಲಿದ್ದು ನೀವು ಬೇರೆ ಹುಡುಗನ ಜೊತೆ ಎಂಗೇಜ್ಮೆಂಟ್ ಆಗಿರ್ತೀರ, ಮದುವೆ ಆಗಿರ್ತೀರ. ಸೊ ಈ ವರ್ಷ ನೀವು ಸಿಂಗಲ್ ಆಗಿದ್ದರೆ ಖಂಡಿತವಾಗ್ಲೂ ಮದುವೆಗೆ ಆಪರ್ಚುನಿಟೀಸ್ ಬರುತ್ತೆ ನಿಮಗೆ. ನೀವು ರಿಲೇಷನ್ಶಿಪ್ಪಲ್ಲಿದ್ದರೂ ಅದನ್ನು ಮದುವೆವರೆಗೂ ಹೋಗಿ ನಿಮ್ಮ ಮನೆಯವ್ರಿಗೆ ಒಪ್ಪಿಸಿ ನೀವು ಖಂಡಿತವಾಗ್ಲೂ ಅರೇಂಜ್ ಮ್ಯಾರೇಜ್ನ ಆಗುವಂಥ ಟೈಮ್ ಅಂತ ಹೇಳ್ತೀನಿ. ಕೆಲವುದಕ್ಕೆಲ್ಲ ಒಂದು ವರ್ಷ ಒಂದು ಟೈಮು ಅಂತ ಇರುತ್ತೆ. ಆ ಟೈಮಲ್ಲಿ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀನಿ. ಬಟ್ ಸಮ್ಟೈಮ್ಸ್ ಏನು ಅಂದರೆ ನಾವು ನಂಬಿರೋ ಜನನೇ ನಮಗೆ ಮೋಸ ಮಾಡ್ತಾರೆ. ಕೇರ್ಫುಲ್ ಆಗಿರಿ. ಕೆಲವೊಮ್ಮೆ ಅನ್ಎಕ್ಸ್ಪೆಕ್ಟೆಡ್ಲಿ ಅವರು ನಮಗೆ ಮೋಸ ಮಾಡಬೇಕು ಅಂತ ಮಾಡಲ್ಲ. ಸಮ್ಟೈಮ್ಸ್ ಮನೆಯವರಾಗಿರ್ಬೋದು ಅಥವಾ ನೀವು ನಿಮ್ಮ ಫ್ರೆಂಡ್ ಝೋನಲ್ಲಾಗಿರ್ಬೋದು, ಕೆಲವೊಮ್ಮೆ ನಿಮಗೆ ಪರ್ಸ್ನಲಿ ಹರ್ಟ್ ಆಗ್ಬೋದು. ಸೊ ಅದು ಬಿಟ್ಟರೆ ಎಲ್ಲ ಚೆನ್ನಾಗಿದೆ. Thank you.